ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. bailhongalದ ಗುರುಕುಲ ವೈದ್ಯ ಯೋಗ ಶಾಲೆಯಲ್ಲಿ ವಿಧ ವಿಧವಾದ ಬಜ್ಜಿಗಳನ್ನ ಮಾಡುವ ಮೂಲಕ ಟೀಚರ್ಸ್ ಹಾಗೂ ಇಂಜಿನಿಯರ್ಸ್ ಡೇ ಅನ್ನ ವಿಭಿನ್ನವಾಗಿ ಆಚರಿಸಲಾಯಿತು. ಎಸ್ ವೀಕ್ಷಕರೇ, ಎಲ್ಲ ಸಾವಯವ ಪದಾರ್ಥಗಳನ್ನ ಬಳಸಿಕೊಂಡು ಆರೋಗ್ಯಯುತವಾದಂತಹ ಬೆಂಡೆಕಾಯಿ, ಬದನೆಕಾಯಿ, ದಪ್ಪ ಮೆಣಸಿನಕಾಯಿ, ಪಾಲಕ್ ಸೇರಿದಂತೆ ಇನ್ನು ಹಲವು ರೀತಿಯ ಬಜ್ಜಿಗಳನ್ನ ತಯಾರಿಸಲಾಗಿತ್ತು. ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ. bailhongalದ ಗುರುಕುಲ ಯೋಗ ಶಾಲೆಯಲ್ಲಿ ನಾವು ಇವತ್ತಿನ ದಿನ ಇದ್ದೀವಿ. ಇಲ್ಲಿ ಏನಪ್ಪಾ ಒಂದು ವಿಶೇಷ ಅಂತಂದ್ರೆ, ಆ, ಯೋಗ ಶಾಲೆಯಲ್ಲಿ ಆಯಿಲಿ ಫುಡ್ ಹೆಂಗೆ, ಇಲ್ಲಿ ಒಂದು ಯೋಗ ಶಾಲೆಯಲ್ಲಿ ಬಜ್ಜಿ ಯಾಕೆ ಅನ್ನುವಂಥ ಒಂದು ಪ್ರಶ್ನೆ ಉದ್ಭವ ಆಗಿದೆ ವೀಕ್ಷಕರೇ. ಅದರ ಕುರಿತಾಗಿ ಆ, ಯೋಗ ಗುರುಗಳಾದಂತಹ ಸಂಗಮೇಶ ಸೌದತ್ತಿ ಮಠ ಅವರು ಅದರ ಕುರಿತಾಗಿ ಕ್ಲಾರಿಟಿಯನ್ನ ನೀಡ್ತಾರೆ. ಬನ್ನಿ ಅವ್ರನ್ನ ಮಾತನಾಡ್ಸೋಣ. ಸರ್ ನಮಸ್ತೆ. ಆ, ಏನಪ್ಪಾ ಅಂತಂದ್ರೆ ಯೋಗ ಶಾಲೆಯಲ್ಲಿ ಯೋಗ, ಒಂದು ಆರೋಗ್ಯಯುತವಾದ ಆಹಾರ ಸೇವನೆ ಈ ತರ ಕೇಳಿದ್ವಿ, ಇದೊಂಥರ ಡಿಫ್ರೆಂಟ್ ಅನಿಸ್ತಿದೆ ನಮ್ಗೇನೆ. ಏನಪ್ಪಾ ಅಂತಂದ್ರೆ ಯೋಗ ಶಾಲೆಯಲ್ಲಿ ಬಜ್ಜಿ ತಯಾರಿಕೆ ಏನ್ ಸರ್ ಇದು?
ನೋಡಿ, ಮನುಷ್ಯನಿಗೆ ಆಹಾರವೇ ಔಷಧಿ ಆಗಬೇಕು, ಔಷಧಿ ಆಹಾರ ಆಗಬಾರದು. ಇವತ್ತೇನಾಗ್ತಾ ಇದೆ ಅಂತಂದರೆ ಮನುಷ್ಯ ತಿನ್ನು ತಿನ್ನೋದಕ್ಕೋಸ್ಕರ ಬದುಕಬೇಕು, ಬದುಕೋಕ್ಕೋಸ್ಕರ ತಿನ್ನಬೇಕು, ಇದೇ ಒಂದು ಪ್ರಶ್ನೆ ಆಗ್ಬಿಟ್ಟಿದೆ. ಬಟ್ ಮನುಷ್ಯ ಮೇಲಿನ ಮೇಲೆ ತಿಂತಿರ್ತಾನೆ, ಆದರೆ ಯಾವುದನ್ನು ತಿನ್ನಬೇಕು, ಯಾವಾಗ ತಿನ್ನಬೇಕು, ಹೇಗೆ ತಿನ್ನಬೇಕು ಅಂತ ಗೊತ್ತಿರೋದಿಲ್ಲ. ಹಾಗಾಗಿ ನಾವಿಲ್ಲಿ ಏನು ಮಾಡ್ತಾ ಇದ್ದರೆ ಸಾವಯವ ಸಂಬಂಧಪಟ್ಟ ಹಾಗೆ ಎಲ್ಲ ರೀತಿ ಎಣ್ಣೆ ಇರ್ಬೋದು, ಅವು ಹಿಟ್ಟಿರ್ಬೋದು, ಒಂದಿಷ್ಟು ಪದಾರ್ಥಗಳಿರ್ಬೋದು, ಇವೆಲ್ಲ ನೈಸರ್ಗಿಕವಾದಂಥ ಒಳ್ಳೆ ಒಳ್ಳೆ ಪದಾರ್ಥಗಳಿಂದ ರೆಡಿ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ರೀತಿ ಆಹಾರವನ್ನು ಸೇವನೆ ಮಾಡಿದರೆ ಯಾವುದೇ ರೀತಿ ಸಮಸ್ಯೆಗಳು ಇರೋದಿಲ್ಲ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಕ್ಲಾಸ್ನಲ್ಲಿ ಬಜಿ ಮಾಡ್ತಾ ಇದ್ದೀವಿ, ಸಂಗೀತ ಮಾಡ್ತಾ ಇದ್ದೀವಿ. ಈ ರೀತಿ ಎಲ್ಲ ವೆರೈಟಿ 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 ಒಂದೇ ಟೈಪ್ ಅಲ್ಲ, ಒಂದು ಎಂಟರಿಂದ ಹತ್ತು ವೆರೈಟಿ ನಮ್ಮೆಲ್ಲ ಯೋಗ ಶಿಬಿರಾರ್ಥಿಗಳೇ ಕೂಡ ಮಾಡ್ತಾ ಇದ್ದಾರೆ.
ಸರ್ ಏನಂತಂದ್ರೆ ಆಯಿಲಿ ಫುಡ್ ಅನ್ನುವಂಥದ್ದು ಒಂದು ಕೊಲೆಸ್ಟ್ರಾಲ್ ಜಾಸ್ತಿ ಮಾಡುವಂಥ ಪದಾರ್ಥ ಅಂತ ಎಲ್ಲರೂ ಹೇಳ್ತಾರೆ.
ಹೌದು
ಇಲ್ಲಿ ಮತ್ತೆ ಯೋಗ ಮಾಡೋದು ಆಲ್ಮೋಸ್ಟ್ ಆಲ್ ಒಂದು ಕೊಲೆಸ್ಟ್ರಾಲ್ ಕಡಿಮೆ ಆಗ್ಲಿ ಆ ಥರ ಅನ್ನುವಂಥದ್ದೊಂದು ಥೀಮ್ ಇರುತ್ತೆ.
ಹೌದು,
ಅಲ್ಲಿ ಬಜ್ಜಿ ತಿಂದು ಹೆಂಗೆ ಅಂತ?
ಅದೇ ಹೇಳ್ತಾ ಇರೋದು. ಕೊಲೆಸ್ಟ್ರಾಲ್ ಅಂದ್ರೆ ಗುಡ್ ಕೊಲೆಸ್ಟ್ರಾಲ್, ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಎರಡು ರೀತಿ ಇರುತ್ತೆ.
ಹ್ಮ್
ಓಕೆ, ಹಾಗಾಗಿ ಇದನ್ನು ತಿನ್ನೋದ್ರಿಂದ ಒಳ್ಳೆ ರೀತಿ ಆರೋಗ್ಯ ಸುಧಾರಣೆ ಆಗುತ್ತೆ. ಮನುಷ್ಯನಿಗೆ ಕೊಲೆಸ್ಟ್ರಾಲ್ ಬೇಕು, ಆದರೆ ಒಳ್ಳೆ ರೀತಿ ಕೊಲೆಸ್ಟ್ರಾಲ್ ಬರೋದನ್ನ ನಾವು ಕೊಡ್ತೀವಿ.
ಹ್ಮ್ ಹ್ಮ್
ಕೆಟ್ಟದ್ದನ್ನು ಅವರು ಬೇರೆ ಕಡೆ ತಿಂತಾರಲ್ಲ, ಅವಾಗ ಅದು ಕೆಟ್ಟದ್ದಾಗುತ್ತೆ. ಹಾಗಾಗಿ ಅದರಿಂದ ರೋಗ ರುಜಿನಗಳು ಹುಟ್ಟುತ್ತೆ, ಇದರಿಂದ ಆರೋಗ್ಯ ಸುಧಾರಣೆ ಆಗುತ್ತೆ, ನಾಲಿಗೆಗೆ ರುಚಿನೂ ಕೊಡುತ್ತೆ, ಶುಚಿನೂ ಕೊಡುತ್ತೆ. ಹಾಗಾಗಿ ಇಲ್ಲಿ ನಾವು ಮಾಡ್ತಾ ಇರೋದು.
ಸರ್, ಇದರಿಂದ ನೀವು ಜನರಿಗೆ ತಿಳ್ಸಕ್ ಹೊರಟಿರುವಂಥ ಸಂದೇಶ ಏನು?
ಅದಕ್ಕೆ ಮನುಷ್ಯನಿಗೆ ಯಾವುದೇ ರೀತಿ ತಿನ್ನಬೇಡಿ ಅಂತ ನಾವು ಯಾರಿಗೂ ಹೇಳೋದಿಲ್ಲ. ಆದರೆ ತಿನ್ನಬೇಕಾದ್ರೆ ವಿಚಾರ ಮಾಡಿ ಒಳ್ಳೆಯ ಆಹಾರವನ್ನು ತಿನ್ನಿರಿ, ಆರೋಗ್ಯವಾಗಿರಿ. ಪ್ರತಿದಿನ ಇ ದಿನದ ಇಪ್ಪತ್ತ್ನಾಲ್ಕು ಗಂಟೆಯಲ್ಲಿ ಆಹಾರನೂ ಬೇಕು, ಒಳ್ಳೆ ರೀತಿ ಯೋಗಾನೂ ಬೇಕು, ದಿನಚರಿನೂ ಬೇಕು. ಅದಕ್ಕೆ ಹಾಗಾಗಿ ಒಳ್ಳೆ ನಾಲಿಗೆ ರುಚಿ ಇದ್ದರೆ ಮಾತ್ರ ನಾವೆಲ್ಲ ನಾವು ಟೇಸ್ಟ್ ನೋಡಿ ತಿಂತೀವಿ. ಹಾಗಾಗಿ ಜನರಿಗೆ ಸಂದೇಶ ಏನಂತಂದರೆ ಎಲ್ಲರೂ ತಿನ್ನಿ, ಆದರೆ ಒಳ್ಳೆಯದನ್ನು ತಿನ್ನಿ ಅನ್ನುವಂಥ ಇವತ್ತಿನ ಸಂದೇಶ.
Okay sir, thank you so much. ವೀಕ್ಷಕರೇ, ನೋಡಿದ್ರಲ್ಲ, ಮನುಷ್ಯನ್ಗೆ ಎಲ್ಲ ತರಹದ ವಿಟಮಿನ್ಗಳು ಒಂದೊಂದು ಪದಾರ್ಥದಲ್ಲಿ ಸಿಗ್ತಾ ಇರುತ್ತವೆ. ಯಾವುದೋ ಒಂದು ಆರೋಗ್ಯಕ್ಕೆ ಹಾನಿಕಾರ ಅಂತ ಬಿಡುವುದರ ಬದಲಾಗಿ ಅದನ್ನ ಒಳ್ಳೆ ರೀತಿಯಲ್ಲಿ, ಅಂದ್ರೆ ಸಾವಯವ ಪದಾರ್ಥಗಳನ್ನಾಗಿರ್ಬಹುದು ಅಥವಾ ಅದನ್ನ ತಿನ್ನುವ ರೀತಿಯಲ್ಲಿ ಬದಲಾವಣೆ ಮಾಡ್ಕೊಂಡ್ರೆ ನಾವು ಎಲ್ಲ ಪದಾರ್ಥಗಳನ್ನ ತಿಂದು ಕೂಡ ಆರೋಗ್ಯವಾಗಿ ಇರಬಹುದು ಅನ್ನುವಂಥದ್ದು ಸಂಗಮೇಶ್ ಸೌದತ್ತಿ ಮಠ ಅವರು ಹೇಳ ಹೇಳುತ್ತಿರುವಂತಹ ಮಾತಿನ ತಾತ್ಪರ್ಯ ಆಗಿದೆ. ವೀಕ್ಷಕರೇ, ಬನ್ನಿ, ನಮ್ಮ ಮಹಿಳಾ ಮಣಿಗಳು ಬಜ್ಜಿನ ತಯಾರಿಸ್ತಿದ್ದಾರೆ, ಅವ್ರನ್ನ ಕೂಡ ಮಾತನಾಡ್ಸೋಣ. ವೆರೈಟಿ ವೆರೈಟಿ ಬಜ್ಜಿಗಳ ಸ್ಮೆಲ್ಲು ತಡ್ಕೊಳಕ್ ಆಗ್ತಿಲ್ಲ. ಇವ್ರು ನೋಡಿದ್ರೆ ಜಲ್ದಿ ಮಾಡ್ಕೊಡಂಗ್ ಕಾಣ್ತಿಲ್ಲ. ಅವ್ರನ್ನಾದ್ರೂ ಕೇಳೋಣ ಬನ್ನಿ ಏನಂತ. ಮೇಡಮ್, ಏನಿದೆ ಈ ತರ ಎಲ್ಲ ಇಷ್ಟೊಂದು ಐಟಮ್ಸ್ ಮಾಡಿದ್ದೀರಾ? ಸಖತ್ ಸ್ಮೆಲ್ ಅಂತೂ ಬರ್ತಾ ಇದೆ. ಬೇಗನೆ ಕೊಡ್ತೀರಾ ಅಥವಾ ಇನ್ನೂ ಲೇಟ್ ಆಗತ್ತಾ ಮೇಡಮ್?
ಜಲ್ದಿ ಮಾಡೇ ಕೊಡ್ತೇವೆ.
ಅಲ್ಲ, ಯೋಗ ಶಾಲೆಯಲ್ಲಿ ಬಜ್ಜಿ ಯಾಕೆ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ.
ಯೋಗ ಶಾಲೆಯಲ್ಲಿ ಬಜ್ಜಿ ಅನ್ನೋದಕ್ಕಿಂತ ರೀ ಯಾವ ಐಟಮ್ ಹಾಕಿ ಮಾಡ್ತೇವೆ ಅನ್ನೋದು ಮುಖ್ಯ ರೀ.
ಎಸ್, ಏನೆಲ್ಲ ಬಳಸ್ತೀವಿ?
ಏನು ಮಾಡ್ ಏನು ಮಾಡ್ತೇವೆ ಅನ್ನೋದಕ್ಕಿಂತ ಅದಕ್ಕೆ ಯಾವ ಐಟಮ್ ಬಳಸ್ತೇವೆ ಅನ್ನೋದು ಮುಖ್ಯ. ನಾವೆಲ್ಲ ಆರ್ಗ್ಯಾನಿಕ್ ಆಗೇ ಮಾಡಾತ್ತೇವೆ.
ಎಸ್,
ಆರ್ಗ್ಯಾನಿಕ್ ಆದ ಆರ್ಗ್ಯಾನಿಕ್ ಐಟಮ್ಸ್ ಹಾಕಿ ಮಾಡೋದ್ರಿಂದ ಆರೋಗ್ಯಕ್ಕೆ ಯಾವುದೇ ಥರ ಹಾನಿ ಇಲ್ಲ ರೀ. ಮತ್ತು ಮನುಷ್ಯನಿಗೆ ತಿನ್ಬೇಕಂತ ಆಸೆ ಇರೋದು ಸಹಜ. ಇನ್ನು ನಾವು ತಿಂದ ಆಯ್ಲಿ ಫುಡ್ ಅಂದ ಕೂಡಲೇ ಕೊಲೆಸ್ಟ್ರಾಲ್ ಹೆಚ್ಚಾಗ್ಬೋದು ಅನ್ನುವಂಥ ಭಯ ಇರ್ತೈತಿ. ಬಟ್ ನಮಗೆ ಆ ಭಯ ಇಲ್ಲ ರೀ. ಯಾಕಂದ್ರೆ ನಾವು ಯೋಗ ಮಾಡ್ತೇವಲ್ಲ, ಆ ಭಯ ನಮಗಿಲ್ಲ.
ಎಷ್ಟು ಥರ ಬಜ್ಜಿಗಳನ್ನ ಮಾಡ್ತಿದ್ದೀರಾ?
ಎಂಟು ಥರ ಬಜ್ಜಿ ಮಾಡಾತ್ತೀವಿ.
ಯಾವ್ಯಾವು?
ಬದ್ನೆಕಾಯಿ ಬಜ್ಜಿ ರೀ, ಬೆಂಡೆಕಾಯಿ ಬಜ್ಜಿ ರೀ, ಆನಂತರ ಮೆಣ್ಸು ಕ್ಯಾಪ್ಸಿಕಮ್ ಬಜ್ಜಿ ರೀ, ಮೆಣ್ಸಿನ್ಕಾಯಿ ಬಜ್ಜಿ ರೀ, ಆನಂತರ ಪಾಲಕ್ ಬಜ್ಜಿ ರೀ, ಬ್ರೆಡ್ ಬಜ್ಜಿ, ಆಲೂ ಬಜ್ಜಿ ರೀ, ಬದ್ನೆಕಾಯಿ ಬಜ್ಜಿ, ಕಾಂದಾ ಬಜ್ಜಿ.
ಪಾಲಕ್ ಬಜ್ಜಿ, ಕಾಂದ.
ಬೇಗ ಒಂದಾದ್ರೂ ಮಾಡಿಸ್ರಿಪ್ಪ, ಬಾಯಲ್ಲಿ ನೀರು ಬರ್ತಿದಾವು. ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು ಮೀನಾಕ್ಷಿ ಕುರ್ಸುಮ್ನವ್ರು ಅಂತ. ನಮ್ಮ ಯೋಗ ಶಾಲೆಯಿಂದ ನಾವು ಜನಕ್ಕೆ ಏನು ಒಂದು ಗುರ್ತು ಮಾಡ್ಕೊಡ್ಬೇಕಂತ ಮಾಡಿದೇವಂದ್ರೆ, ಯಾವುದೇ ಫುಡ್ ತಿಂದರೂ ಯೋಗ ಮಾಡಿ ಕರಗಿಸ್ಕೋಬೋದು. ಅದರಿಂದ ಯಾವುದೇ ಇಫೆಕ್ಟ್ ಇಲ್ಲ. ತಿನ್ನೋ ಫುಡ್ಡು ಕ್ವಾಲಿಟಿಯಾಗಿರಬೇಕು, ಆರ್ಗ್ಯಾನಿಕ್ ಇರಬೇಕು. ಸೋಡಾ ಆಮೇಲೆ ಆ ರೀತಿ ಈ ರೀತಿ ಎಲ್ಲ ಒಳ್ಳೊಳ್ಳೆ ಆಯಿಲಲ್ಲಿ ಕರ್ದು ತಿಂದರೆ ಯಾವ ಫುಡ್ಡಾದರೂ ತಿನ್ಬೋದು. ಅದನ್ನು ತಿನ್ನೋದ್ರಿಂದ ನಮ್ಮ ಹೆಲ್ತಿಗೂ ಚಲೋ. ಆಸೆ ಇಟ್ಕೊಂಡು ನಾವು ತಿನ್ನಬೇಕಾಗಿತ್ತು, ನಾವು ತಿನ್ನಲಿಲ್ಲ ಅಂಥೇಳಿ ಆಸೆ ಇಟ್ಕೋ ಬದ್ಲು ಎಲ್ಲ ತಿಂದು ನಾವು ಯೋಗ ಮಾಡಿ ಕರಗಿಸ್ಕೋಬೋದು ಅನ್ನೋಕೆ ಒಂದು ನಿದರ್ಶನ ಉದಾಹರಣೆ ಕೊಡೋ ಸಂಬಂಧ ನಮ್ಮ ಯೋಗ ಗುರೂಜಿಯವರು ಈ ಸ್ಕೂಲ್ ಇಲ್ಲಿ ಯೋಗ ಶಾಲೆ ಒಳಗೆ ನಮ್ಮನ್ನೆಲ್ಲ ಕರೆದು ನಾವೇ ಎಲ್ಲ ಹೆಣ್ಮಕ್ಳು ಮತ್ತು ಎಲ್ಲರೂ ಗಂಡು ಮಕ್ಕಳು ಎಲ್ಲ ಸೇರಿ ಆರ್ಗ್ಯಾನಿಕ್, ಎಲ್ಲ ಆರ್ಗ್ಯಾನಿಕ್, ಯಾವುದು ಹೊರಗಿಂದ ಏನೂ ಇಲ್ಲ, ಎಲ್ಲ ರೀತಿ ರೆಡಿ ಮಾಡಿಕೊಂಡು ಎಂಟು ಟೈಪದ್ದು ಬಜ್ಜಿ ಮಾಡಿ ತಿಂದು ನಾವು ಹೆಲ್ದಿಯಾಗಿ ಇದ್ದೀವಿ, ಇನ್ನು ಹೆಲ್ದಿಯಾಗಿಯೂ ಇರ್ತೇವೆ ಅಂತ ಹೇಳಕ್ಕೆ ಒಂದು ನಿದರ್ಶನ ಕೊಟ್ಟೇವಿ.
ಎಸ್ ಮೇಡಮ್, ಈಗ ಇಲ್ಲಿ ನೀವು ಸಾಕಷ್ಟು ಥರ ಬಜ್ಜಿಗಳನ್ನ ಮಾಡ್ತಿದ್ದೀರಾ. ಎಷ್ಟೋ ಜನ ತಿನ್ನಬೇಕು ಅನ್ಕೊಂತಿರ್ತಾರೆ, ಏ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ಬಿಡುತ್ತೆ, ನಾವು ದಪ್ಪ ಆಗ್ಬಿಡ್ತೀವಿ ಅಂತೆಲ್ಲ ಹೇಳ್ತಿರ್ತಾರೆ. ನಿಮ್ಮ ಯೋಗ ಕ್ಲಾಸಿಗೆ ಬಂದು ಅದನ್ನು ಕರಗಿಸ್ಕೊಳ್ಬಹುದು ಅನ್ನೋಂಥ ಒಂದು ಸಂದೇಶವನ್ನು ಈ ಮೂಲಕ ನೀವು ಕೊಡ್ತಿದ್ದೀರಾ ಅಂತ ನಮಗೂ ಕೂಡ ಅರ್ಥ ಆಯಿತು. Thank you madam. Madam ನಮಸ್ಕಾರ.
ನಮಸ್ತೆ ಮೇಡಮ್.
ಸಾಕಷ್ಟು ವೆರೈಟಿ ವೆರೈಟಿ ಬಜ್ಜಿಗಳನ್ನ ಮಾಡ್ತಿದ್ದೀರಾ, ಏನು ಸ್ಪೆಷಲ್ ಮೇಡಮ್?
ಹೌದು ಮೇಡಮ್. ಇವತ್ತಿನ ಸ್ಪೆಷಲ್ ಅಂದರೆ ನಾವು ಶಿಕ್ಷಕರ ದಿನಾಚರಣೆ ಹಾಗೂ ಇಂಜಿನಿಯರ್ ದಿನಾಚರಣೆಯನ್ನು ಆಚರಿಸ್ತಿದ್ದೀವಿ. ಅದರಲ್ಲಿ ಏನು ವಿಶೇಷ ಅಂದರೆ ಸಾವಯವ ಪದಾರ್ಥಗಳನ್ನು ಬಳಸಿ ಕೃತಕ ಬಣ್ಣಗಳನ್ನು ಇಲ್ಲದೇ ಇದ್ದೆ ಮತ್ತು ಎಣ್ಣೆ ಕೂಡ ಸಾವಯವ ಎಣ್ಣೆಯನ್ನೇ ಬಳಸಿ ಬಹಳ ರುಚಿಕರವಾದಂತಹ ಮನೆಯಲ್ಲಿ ತಯಾರಿಸಿದಂತಹ ಶುದ್ಧವಾದಂತಹ ಇಲ್ಲಿ ನಾವು ವಿವಿಧ ತೆರನಾದಂತಹ ಪಕೋಡ ರೀತಿಯಲ್ಲಿ ಅದೊಂಥರ ಸ್ನೇಹಕೂಟವನ್ನು ಇವತ್ತು ಏರ್ಪಡಿಸಿದ್ದೇವೆ. ಅದೆಲ್ಲರೂ ಸಂತಸದಿಂದ ಎಲ್ಲ ಹೆಣ್ಮಕ್ಳು ಕೂಡ ಗೃಹಿಣಿಯರು ಹಾಗೂ ವರ್ಕಿಂಗ್ ವುಮೆನ್ಸ್ ಎಲ್ಲರೂ ಖುಷಿಯಿಂದ ಭಾಗವಹಿಸುತ್ತಿರೋದು. ಇದು ಕೂಡ ನಾವು ಯೋಗ ಮಾಡೋದು ಮತ್ತೊಂದು ಖುಷಿಯಾಗಿರೋದು ನಮ್ಮ ಜೀವನದ ಒತ್ತಡವನ್ನು ಹೋಗಲಾಡಿಸಲು ಬಹಳ ಸಹಕಾರಿಯಾಗಿದೆ madam.
Okay madam, thank you.
Thank you.
Madam, ಇವತ್ತು ಬಜ್ಜಿ ಮೇಳ ಮಾಡಿದ್ದೀರಾ, ನೆಕ್ಸ್ಟ್ ಯಾವ ಮೇಳ?
ಸದ್ಯಕ್ಕೆ ಮೇಡಮ್ ಬಜ್ಜಿ ಮೇಳ ಮಾಡ್ತಿದ್ದಾವೆ ನಾವು. ಶಿಕ್ಷಕರ ದಿನಾಚರಣೆ ನಿಮಿತ್ತ ಮತ್ತು ಇಂಜಿನಿಯರ್ಸ್ ಡೇ ಸಲುವಾಗಿ. ಭಾಳ ಜನ ಯೋಗ ಕ್ಲಾಸಿಗೆ ಹೋದ್ರೆ ನಮ್ಗೆ ಡಯಟ್ ಹೇಳ್ತಾರು, ನಮ್ಗೆ ಇಷ್ಟಪಟ್ಟಿದ್ದೆಲ್ಲ ತಿನ್ನಕ್ಕೆ ಆಗೋದಿಲ್ಲ ಅಂತೇಳಿ ಭಾಳ ಜನ ಯೋಗ ಕ್ಲಾಸಿಗೆ ಬರೋದು ಬಿಡ್ತಿದ್ರು. ನಾವು ಯೋ ಬಜ್ಜಿ ತಿನ್ಬೋದು, ಹೊರಗೆ ಪಾನಿಪುರಿ ತಿನ್ಬೋದು, ಎಲ್ಲಾನು ತಿನ್ಬೋದು. ಆದ್ರೆ ಅವ್ನ ಎಲ್ಲಾನು ಹೊರಗಿನ ಆಹಾರ ಪದಾರ್ಥವನ್ನು ಬಿಟ್ಟು, ಹೊರಗಿನ ಫುಡ್ ಬಿಟ್ಟು, ನಾವು ಮನೆಯಲ್ಲಿನ ಆರ್ಗ್ಯಾನಿಕ್ ಹಿಟ್ಟು ಬಳಸಿ ಸಾವಯವ ತರಕಾರಿಗಳನ್ನು ತಂದು ವಿವಿಧ ರೀತಿಯಾದ ಬಜ್ಜಿಯನ್ನು ಅಷ್ಟೇ ಅಲ್ಲ, ಮತ್ತು ಇನ್ನೂ ಆಹಾರವನ್ನು ಮಾಡಿ ನಾವು ಮನೆಯಲ್ಲಿ ಆದಷ್ಟು ರುಚಿಯಾದ ಮತ್ತು ಶುಚಿಯಾದ ಆಹಾರವನ್ನು ಸೇವಿಸಬೇಕು. ಇದನ್ನು ಮಾಡೋ ಉದ್ದೇಶ ಏನಂತಂದ್ರೆ, ಯೋಗ ಕ್ಲಾಸಿಗೆ ಹೋದ್ರೆ ನಮ್ಮ ಗುರುಗಳು ಏನು ಹೇಳ್ತಾರೋ, ಡಯಟ್ ಹೇಳ್ತಾರೋ, ನಾವೆಲ್ಲ ತಿನ್ಬೇಕಂತ ಆಸೆ ಐತಿ. ಈ ವಯಸ್ಸಿನಾಗ ತಿನ್ನಲೇ ನಾವು ಮತ್ತು ಯಾವ ವಯಸ್ಸಿನಾಗ ತಿನ್ನಬೇಕು ಅಂತ ಹೇಳಿ ಭಾಳ ಜನಕ್ಕೆ ಇದಿರ್ತೈತಿ. ಅದಕ್ಕೆ ಅವ್ರು ನೀವು ಬಜ್ಜಿನೂ ತಿನ್ನಿರಿ, ಬೇಕಾ ತಿನ್ಬೋದು ನಾವು, ಆದ್ರೆ ಅದನ್ನ ಏನು ಮಾಡ್ಬೋದು, ಮನೆಯಲ್ಲಿ ತಯಾರಿಸಿ ಶುಚಿಯಾದ ಮತ್ತು ಸಾವಯವ ಪದಾರ್ಥಗಳನ್ನ ಬಳಸಿ ನಾವು ತಿನ್ಬೋದು. ನಮ್ಮ ಯೋಗ ಕ್ಲಾಸ್ನಾಗಲ್ಲಿ ನಾವು ಯಾವುದು ಕಟ್ಟುಪಾಡ, ಆಹಾರಕ್ಕೆ ಯಾವುದು ಕಟ್ಟುಪಾಡು ಇಲ್ಲ, ಎಲ್ಲಾನು ತಿನ್ನಿರಿ. ತಿಂದದ ತಕ್ಕ ನಾವು ಏನು ಮಾಡೋದು, ಕೆಲಸವನ್ನ ಮಾಡೋದು. ಆಮೇಲೆ ಅದನ್ನು ಸಾವಯವವಾಗಿ ತಿಂದ ಶರೀರಕ್ಕೆ ಒಳ್ಳೇದಾಗಲಿ ಅಂತೇಳಿ ಈ ಕಾರ್ಯಕ್ರಮದ ಮೂಲಕ ಸ ಗುರೂಜಿ ಒಂದು ಸಂದೇಶ ನೀಡೋ ಸಲುವಾಗಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದರು. ನೆಕ್ಸ್ಟ್ ಇದೇ ರೀತಿಯಾಗಿ ನಾವು ಮುಂದೆ ಸ ಗುರುಗಳದ ಉದ್ದೇಶ ಏನೈತೆ ಅಂದ್ರೆ, ಒಂದು ಹೋಮ ಮಾಡಬೇಕು ಅಂತ ಹೇಳಿ ನವರಾತ್ರಿ ಒಳಗೆ ಅಂದ್ಕೊಂಡಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಎಲ್ಲ ನಾವು ಸಹಕಾರ ಮಾಡ್ತೇವೆ, ಆಮೇಲೆ ಎಷ್ಟು ಅದು ಇದಾಗ್ತೈತೆ ಅದ್ರ ನೋಡ್ಕಾರ ಮುಂದಿನ ಕಾರ್ಯಕ್ರಮನ ಏರ್ಪಡಿಸ್ತೇವೆ ಮೇಡಮ್.
ಓಕೆ ಮೇಡಮ್, ನಿಮ್ಮೆಲ್ಲ ಪ್ಲಾನ್ಗಳು ಸಕ್ಸಸ್ ಆಗಲಿ ಅಂತ ನಾವು ಕೂಡ ಬಯಸ್ತೀವಿ.
ಧನ್ಯವಾದ.
Thank you so much.